ನಟಿ ಅಮೃತ ಪ್ರೇಮ್ ಅವರಿಂದ ಮೂರು ದಿನಗಳದ ಜ್ಯುವೆಲರಿ ಶೋಗೆ ಚಾಲನೆ ಮದುವೆ ಶುಭ ಕಾರ್ಯಗಳಿಗೆ ಮೆರಗು ಬೆಂಗಳೂರಿನಲ್ಲಿ ವಿನೂತನ ಆಭರಣ ಪ್ರದರ್ಶನ ಮತ್ತು ಮಾರಾಟ ದೇಶದ ಐವತ್ತು ಶ್ರೇಣಿಯ ಆಭರಣ ತಯಾರಕರು ಭಾಗವಹಿಸಿರುವ ದ ಜ್ಯುವೆಲರಿ ಶೋ ಪ್ರದರ್ಶನ ಮತ್ತು ಮಾರಾಟ ಉತ್ಸವಕ್ಕೆ ನಟಿ ಅಮೃತ ಪ್ರೇಮ್ ಚಾಲನೆ ನೀಡಿದರು ಶೆರಟಾಂಗ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಶುಕ್ರವಾರದಿಂದ ಭಾನುವಾರದವರೆಗೆ ಆಗಸ್ಟ್ ಹದಿನೈದು ರಿಂದ ಹದಿನೇಳರವರೆಗೆ ಆಯೋಜಿಸಲಾಗಿದೆ ಈ ಮೇಳವನ್ನು ಗೋಲ್ಡನ್ ಕ್ರೀಪರ್ ಸಂಸ್ಥೆಯ ಜಗದೀಶ ಬಿ ಎನ್ ಮತ್ತು ಹೇಮಲತಾ ಜಗದೀಶ್ ಆಯೋಜಿಸಿದ್ದಾರೆ ದ ಜ್ಯುವೆಲರಿ ಶೋಗೆ ಚಾಲನೆ ನೀಡಿದ ನಟಿ ಅಮೃತ ಪ್ರೇಮ್ ಮಾತನಾಡಿ ಗ್ರಾಹಕರ ಅಭಿರುಚಿ ಮತ್ತು ಬಜೆಟ್ಗನುಗುಣವಾಗಿ ಚಿನ್ನ ಮತ್ತು ವಜ್ರದ ಆಭರಣಗಳು ಬೆಂಗಳೂರಿನ ಜನತೆಗೆ ದೊರೆಯಲಿವೆ ಈ ಬಾರಿಯ ಮೇಳದಲ್ಲಿ ಎಲ್ಲ ಆಭರಣ ಪ್ರಿಯರು ಪ್ರದರ್ಶನದಲ್ಲಿ ಇಟ್ಟಿರುವಂತಹ ಆಭರಣವನ್ನು ಕಂಡು ರೋಮಾಂಚನಗೊಳ್ಳುತ್ತಾರೆ ಎಂದರು ಶೋ ಈಗ ನಮ್ಮ ಬೆಂಗಳೂರಿಗೆ ಎಲ್ಲರೂ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಮೂರು ದಿನವೂ ಬೆಳಗಿಂದ ಸಂಜೆ ತನಕ ನಡೆಯುತ್ತೆ ನೀವು ಇಲ್ಲಿ ಬಂದು ಎಲ್ಲ ಥರದ ಕಲೆಕ್ಷನ್ನ ನೋಡ್ಬೋದು ತುಂಬ ಯುನೀಕ್ ಡಿಸೈನ್ಸ್ ಗೋಲ್ಡ್ ಡೈಮಂಡ್ ಜುವೆಲ್ ಆಮೇಲೆ ಸಿಲ್ವರ್ ಜುವೆಲ್ರೀಸ್ ಜೆಮ್ ಸ್ಟೋನ್ಸ್ ಎಲ್ಲ ಥರದ್ದಿದೆ ಸೊ ನೀವು ನಿಮ್ಮ ಫ್ಯಾಮಿಲಿ ಆಗೋ ಫ್ರೆಂಡ್ಸ್ ಜೊತೆ ಬನ್ನಿ ನಿಮ್ಮ ಅಪ್ಕಮಿಂಗ್ ಏನೇ ಇವೆಂಟ್ಸ್ ಇದ್ದರೂ ಇಲ್ಲಿ ಎಲ್ಲ ಥರ ಜ್ಯುವೆಲ್ರಿ ಸಿಗ್ತದೆ ಸೊ ಇಫ್ ಯು ಡಿಂಕ್ ಗೆಟ್ ಸಮ್ ಜ್ಯುವೆಲ್ರಿ ಇಲ್ಲಿ ಬೇರೆ ಸಿಗಲ್ಲ ಸೊ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು ಸೊ ವಿಸಿಟ್ ಮಾಡಿ ಎಲ್ಲ ಸ್ಟೋರ್ನೂ ವಿಸಿಟ್ ಮಾಡಿ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದೆ ಇಲ್ಲಿ ಸೊ ಫಿಫ್ಟೀನ್ತ್ ಸಿಕ್ಸ್ಟೀನ್ ಸೆವೆಂಟೀನ್ತ್ ನಮ್ಮ ಬೆಂಗಳೂರು ಶೆರಟಾನ್ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೀತಿದೆ ಸೊ ಎಲ್ಲ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ವಿಸಿಟ್ ಮಾಡಿ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎವ್ರಿಗನ್ ಇವತ್ತು ಶೇರ್ಟನ್ ಹೋಟೆಲಲ್ಲಿ ಇನಾಗ್ರೇಷನ್ ಆಯಿತು ಜ್ಯುವೆಲರಿ ಅಸೋಸಿಯೇಷನ್ ದಿ ಜ್ಯುವುಲರಿ ಶೋರೂಮ್ ಅಂತ ಕಲೆಕ್ಷನ್ಸ್ ಅಂತ ತುಂಬ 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 ಚೆನ್ನಾಗಿದೆ ಹೇಳೋಕ್ಕಾಗಲ್ಲ ಒಂದು ಶಾಪಿಂಗ್ ಒಂದು ನಲ್ಲಿ ಅಷ್ಟು ಡಿಫ್ರೆಂಟ್ ವೆರೈಟೀಸ್ ಇದೆ ಇನ್ನೊಂದು ಒಂದೊಂದು ಶಾಪ್ ನೋಡಿದ್ರೆ ನಿಜವಾಗ್ಲೂ ನೀವು ಎಲ್ಲಿ ಸಿಗಲ್ಲ ದಯವಿಟ್ಟು ನೀವು ಬನ್ನಿ ಇಲ್ಲಿ ನೋಡಿ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಶೇರ್ಟನ್ ಹೋಟೆಲ್ ಅಲ್ಲಿ ನಡೀತಾ ಇದೆ ಇದು ಜ್ಯುವೆಲರಿ ಎಕ್ಸಿ ಶೋ ತುಂಬ ಚೆನ್ನಾಗಿದೆ ಎಲ್ಲರೂ ಬನ್ನಿ ನಿಮ್ಮ ಫ್ರೆಂಡ್ಸ್ ರಿಲೇಷನ್ ನಿಯರ್ ಆ್ಯಂಡ್ ಇಯರ್ ಎಲ್ಲರನ್ನೂ ಕರ್ಕೊಂಡು ಬನ್ನಿ ರಿಯಲಿ ವೆರಿ ಹ್ಯಾಪಿ ನಾನು ವಿಸಿಟ್ ಮಾಡಿರಕ್ಕೆ ಒನ್ ಆಫ್ ದ ಚೀಫ್ ಗೆಸ್ಟಾಗಿ ಕರೆದಿದ್ದರು ಥ್ಯಾಂಕ್ ಯು ಶರ್ಮಿಲಾ ಅಕ್ಕ ಆ್ಯಂಡ್ ಥ್ಯಾಂಕ್ ಯು ಹೇಮಾ ಅವರೇ ತುಂಬ ಚೆನ್ನಾಗಿದೆ ಅವರು ಕರೆಕ್ಟಾಗಿ ಹೇಳಿದರು ಗೆಸ್ಟ್ ಅಮೃತಾ ಪ್ರೇಮ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ ರಿಯಲಿ ವೆರಿ ನೈಸ್ ಜ್ಯೂಲರಿ ಡೈಮಂಡ್ಸ್ ಅಂಡ್ ಗೋಲ್ಡ್ ಎವ್ರಿ ಒನ್ ವಿಸಿಟ್ ಮಿಸ್ ಮಾಡ್ಕೋಬೇಡಿ ಮತ್ತೊಮ್ಮೆ ಎಲ್ಲರಿಗೂ ಇಂಡಿಪೆಂಡೆನ್ಸ್ ಡೇ ಶುಭಾಶಯಗಳು ಬೋಲೋ ಭಾರತ್ ಮಾತಾಕಿ ಕಿ ಜೈ